Hi hi hello ಎಲ್ರಿಗೂ ನಮಸ್ಕಾರ. ನಾನು Geetha Mahesh. Welcome welcome back to Geetamahesh YouTube channel. ಹೊಸ ವರ್ಷದಲ್ಲಿ ಹೊಸ ದಿನ, ಹೊಸ ಕನಸು, ಹೊಸ ಭರವಸೆಗಳೊಂದಿಗೆ ಈ ವರ್ಷನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀವು ವಿಶ್ ಮಾಡ್ತೀರಾ? ಹಾ, ಒನ್ ಟೂ ತ್ರೀ ಸ್ಟಾರ್ಟ್.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು. Thank you. ಈಗ ಚಿಕ್ಕದಾಗಿ ಒಂದು celebration time, let's go. Start ಮಾಡೋಣ?
Yes aunty.
S, Okay, start ಮಾಡೋಣ ಬನ್ನಿ ಇವಾಗ ಸೆಲೆಬ್ರೇಷನ್.
Și noi suntem cu dânsa. Hopa, lumea, lumea, hopa, toată lumea, lumea toată întâmplată de pisica tare, tare. Hopa, hai că-i bună, hopa, nu e glumă, toți în toate pe
ಬರ್ರಿ ಇವಾಗ ಕೇಕ್ ಓಪನ್ ಮಾಡೋಣ ಬರ್ರಿ. ಹಾ, ಇಡ್ತಾ ಮುಂದೆ ಬಾ, ನಡಿತೈತಿ. ಮುಂದೆ ಬಾ ರಾಜಾ. ಹಾ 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 ಪಿಂಕ್ ಕಲರ್ ಐತ್ ನೋಡು. ಇಡ್ಕ Strawberry strawberry.
ಸ್ಟ್ರಾಬೆರಿ. ನಾವೆಲ್ಲರೂ ಪಿಂಕ್ ಹಾಕೊಂಡ್ ಬಂದೀವಿ.
ಹಾ, ಯಾವ್ದಕ್ಕ ಪಿಂಕ್ ತಗೊಂಬಂದಾರ ನೋಡಿ ಇವತ್ತ.
ಅಂಡ್
ಇಲ್ಲಿ ಹೋಗಿ ಎಲ್ಲಾರು ಕಾಣಿಸ್ ಪಿಂಕ್ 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 ಇವತ್ತು.
Pink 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 pink.
ಹಾ ಬಾ, ತಗೊಂಡ್ ಬಾ. ತಡಿ ತಡಿ, ತಗೊಂಬಾಪಿ ಮುಂದೆ.
ಸುಮ್ ಕುಂದ್ರು ನೀನು.
ಆ್ಯಕ್ಚುಲಿ ಇದು ಕೋ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಪಿಂಕ್ ಕಲರ್ ಹೇಳಿರಲಿಲ್ಲ, ಬಟ್ ಕಲರು ಪಿಂಕೇ ಇರೋದು ಕೇಕ್ದು.
ಹ್ಮ್ ಗೈಸ್, ಏನ್ ಗೊತ್ತಾ, ಇವತ್ತು ಎಲ್ಲಾರು pink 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 dress colour ಜಾಸ್ತಿ ಪಿಂಕ್ ಹಾಕೊಂಡ್ ಬಂದಿರೋದು ಎಲ್ಲಾರು. ಯಾರ್ಯಾರು ಪಿಂಕ್ ಹಾಕೊಂಡ್ ಬಂದಿರಿ? ಫಸ್ಟ್ ಆಫ್ ಆಲ್ ನಂದೇ ಪಿಂಕ್ ಕಲರ್ ಇರೋದು. Pink and white combination, white pink combination.
White white
So ಹಾಗಾಗಿ cake ಮತ್ತೆ ಕೇಕು ಕೂಡ pink colour ಇರೋದು.
pink
ಏನ್ ಹಾಕ್ಯಾರ ಅದ್ರ ಮೇಲೆ?
ಗುಳ್ಳಿ ಇರ್ತಾವ.
ಹ್ಮ್ ಹ್ಮ್ ಅಲ್ಲ, ಇಲ್ಲಿ ಇಲ್ಲಿ ಐತ್ ನೋಡಿ, ಹ್ಯಾಪಿ ನ್ಯೂ ಇಯರ್ ಅಂತೆಲ್ಲ ಐತ್ ನೋಡ್ರಿ ಆ ಕಡೆ side.
Happy new aunty ಸ್ವಲ್ಪ ಮ್ಯಾಕೆ happy new year.
Yes, happy new year.
ಹ್ಞೂ ಆಂಟಿ. ಮ್ಯಾಕೆ ಚುಚ್ಚರ ಆಂಟಿ.
ತಡಿ, ಹ್ಮ್ ಬರ್ರಿ ನಿಂತ್ಕೊಳ್ರಿ.
ಆನ್ ಐತನಿ.
ಹ್ಮ್ ಬರ್ರಿ ಎಲ್ಲರೂ. ಹಚ್ಲಾ?
Happy New Year! Happy New Year!
ಹಾ, ಹ್ಮ್ ಕೆಳಗಿಡಪ್ಪ ಇಲ್ಲಿ,
ಹೋಗಿಲ್ಲ.
ಕೆಳಗಿಡಲ್ಲಿ ಸೈಡ್ ಇಲ್ಲ.
ಅಲ್ಲಿ.
ಹ್ಮ್ ಬರ್ರಿ ಎಲ್ಲರೂ. ಸಾಕು, ಒಂದಿಬ್ರು ಜನ ಹಿಡೀರಿ. ಇಲ್ಲಿ ಬಾ ಮೋನಿಚ್ ಕಡೆ ಬರ್ರಿ. ಹ್ಮ್ ಬರ್ರಿ ಈ ಕಡೆ ಬಾಪಿ. ಕಟ್ ಮಾಡಿ. One second, happy new year ಎಲ್ಲರಿಗೂ.
Happy New Year, Happy New Year.
ಹಾ ಸಾಕು ಬಿಡ್ರಿ, ತಡೀರಿ. ಹ್ಮ್ ಹ್ಯಾಪಿ ನ್ಯೂ ಇಯರ್. ಈ ಕಡೆ ಬರ್ರಿ.
Happy New Year.
Thank you,
Happy New Year, aunty. Happy New Year ಅಕ್ಕ.
thank you, thank you. ಸಾಕು ಸಾಕು,
Happy New Year, aunty. Happy New Year
thank you.
aunty. Aunty ಇದನ್ನು aunty aunty happy New Year aunty.
ಸಾಕು ಸಾಕು ಇಡ್ರಿ, ಸಾಕು ಸಾಕು
ಇದನ್ನು
ಸಾಕು. ಬರ್ರಿ ಬರ್ರಿ, ಇಡ್ರಿ ಕೆಳಗೆ ಇಡ್ರಿ. ಹ್ಮ್ ನಾಗರಾಜ, ಹ್ಮ್ ಇಡಿ ಬರ್ರಿ ಪಿಳಿ. ಹ್ಮ್ ಬರ್ರಿ, ಇಲ್ಲಿ ನಿಂತ್ಕೊ ಬರ್ರಿ ಎಲ್ಲರೂ. ಬನ್ನಿ ಬಾ, ನೀನ್ ಸ್ವಲ್ಪ ಸಣ್ಣ ಸಣ್ಣ ನೀನು ಕೊಟ್ಟೇಜಲ್ಲಿ ತಗೋ. ಎಲ್ಲೈತಿ ಓದೋದು? ಹ್ಮ್ ಸ್ಟಾರ್ಟ್ ಮಾ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಸನ್ನಿಧಿ.
ಇವಾಗ ಹ್ಮ್ ಹೊಸ ವರ್ಷದಗೋಸ್ಕರ ನಮ್ಮ ಸ್ಟೂಡೆಂಟ್ ಕಡೆಯಿಂದ ಒಂದು ಶುಭಾಷಿತ. ಓಕೆ, ಹೇಳಪ್ಪ.
ಜನವರಿ ಎಂಬ ಜೀವನದಲ್ಲಿ, ಫೆಬ್ರವರಿ ಎಂಬ ಪ್ರೀತಿಯಲ್ಲಿ, ಮಾರ್ಚ್ ಎಂಬ ಮಮತೆಯಲ್ಲಿ, ಏಪ್ರಿಲ್ ಎಂಬ ಏಕಾಂತದಲ್ಲಿ, ಮೇ ಎಂಬ ಮಮಕಾರದಲ್ಲಿ, ಜೂನ್ ಎಂಬ ಜಾತಿಯಲ್ಲಿ, ಜುಲೈ ಎಂಬ ಜೋಕಾಲಿಯಲ್ಲಿ, ಆಗಸ್ಟ್ ಎಂಬ ಆಗಸದಲ್ಲಿ, ಸೆಪ್ಟೆಂಬರ್ ಎಂಬ ಸವಿನೆನಪಿನಲ್ಲಿ, ಅಕ್ಟೋಬರ್ ಎಂಬ ನಕ್ಷತ್ರದಲ್ಲಿ, ನವೆಂಬರ್ ಎಂಬ ಆಕಾಶದಲ್ಲಿ, ಡಿಸೆಂಬರ್ ಎಂಬ ಕೊನೆಯವರೆಗೂ ನಗು ನಗುತ್ತಾ ಇರಿ ಜೀವನದಲ್ಲಿ. ಹೊಸ ವರ್ಷದ ಶುಭಾಶಯಗಳು ಎರಡ್ ಸಾವಿರದ ಇಪ್ಪತ್ತಾರು. Thank you.
Claps ಹಾಕ್ರಿ. ಹ್ಮ್ ಓಕೆ, ಸ್ಟಾಪ್. ಒನ್ಸ್ ಅಗೇನ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಎಲ್ಲರ ಜೀವನದಲ್ಲಿ ನಗು ನಗುತ್ತಾ ಇರಿ, ಖುಷಿಯಾಗಿರಿ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ. ನಮ್ಮ ಸ್ಟೂಡೆಂಟ್ ಮೇಲೆ ಬ್ಲೆಸ್ ಮಾಡಿ, ನಮಗೂ ವಿಶೇಷ ತಿಳಿಸಿ ಅಂತ ಹೇಳ್ತೀನಿ. Thank you so much. ಹ್ಮ್ ಬರ್ರಿ, ಪೇಪರ್ಗಳು ಇಲ್ಲ ಅದು. ಈ ಗ್ರೌಂಡ್ ನಡೀತೈತಿ, ಈ ಕಡೆ ಬರ್ರಿ.
ಎಲ್ಲರಿಗೂ ಹ್ಯಾಪಿ. ಎಸ್, ಎಲ್ಲರಿಗೂ ತಗೋರಿ. ತಡ್ರಿ, ತಡ್ರಿ, ತಡ್ರಿ. ತಡ್ರಿ, ತಡ್ರಿ. ತಳಗ್ ಚೆಲ್ ಮಾಡಿ ಇಡೀ ಕೈಯಾಗ ಹಿಡಿ ಅಲ್ಲೇ. ಹ್ಮ್ ಹೊರಗೆ ಹೋಗಿ ನಡ್ರಿ. ಒಂದು ಡ್ಯಾನ್ಸ್ ಮಾಡ್ತೀರಿ? ಹಾಡ ಯಾವ್ದಾರ ಮಾಡ್ಬೇಡ್ರಿ. ಹ್ಮ್, ಹೋಗ್ ಕೇಕ್ ತಗೊಂಡ್ ಹೋಗ್ರಿ. ಹಿಡಿ ಮೋಹನ್. ನೀ ಬರಾಕ ಹಂಗ್ಯಾಕ್ ಮಾಡತ್ತಿ? ಡ್ಯಾನ್ಸ್ ಒಂದು dance.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last.
Thank you, thank you, thank you. I hope ಈ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ವಿಶ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Bye bye.
Bye. Bye.